ಅದರಲ್ಲಿ ಕೆಲವು ನಮ್ಮಲ್ಲಿ ಸಬ್ ಕ್ಯಾಸ್ಟ್ ಇದೆ. ಬೈಲು ಅಕ್ಕಸಾಲಿ, ಆಮೇಲೆ ಅಕ್ಕಸಾಲಿ, ಬೈಲಕ್ಸಾಲಿ, ಬೈಲ್ ಪತ್ತಾರ, ಈ ರೀತಿಯಾಗಿ ಒಂದು ಸುಮಾರು 8 ಕ್ಯಾಸ್ಟ್ಗಳು ಈ ಕ್ರಮ ಸಂಖ್ಯೆ ಪ್ರಕಾರ ಇರ್ತವೆ. ನೀವು ಯಾವುದೇ ಉಪಜಾತಿ ಇಲ್ಲ ಅಂತೇಳಿ ನೀವು ಹೇಳ್ಬೇಕು ಅವ್ರಿಗೆ. ಅವ್ರು ಕೇಳ್ತಾರೆ, ನಿಮ್ಮ ಆಧಾರ್ ಕಾರ್ಡ್ಗಳನ್ನು ಕಡ್ಡಾಯವಾಗಿ ನೀವು ಇಟ್ಕೊಂಡಿರ್ಬೇಕು. ಎಲ್ಲರೂ ಕೂಡ ಎಲ್ಲ ನಿಮ್ಮ ಸದಸ್ಯರು ಏನು ಇರ್ತಿರಲ್ಲ ಕುಟುಂಬದವರು, ಅವ್ರ Aadhaar card, BPL card, BPL card ಇದ್ರೆ BPL card, ಇಲ್ಲದೆ ಹೋದರೆ ನಿಮ್ಮದು ವೋಟರ್ ID card ಇರುತ್ತಲ್ಲ, ಅದನ್ನೆಲ್ಲ ಇಟ್ಕೊಂಡು ಕಲೆಕ್ಟ್ ಮಾಡಿ ಇಟ್ಕೋಬೇಕು. ಅವ್ರು ಬಂದು ನಿಮಗೆ ಸಮೀಕ್ಷೆ ಮಾಡೋಕೆ ಬರ್ತಾರೆ. ಬಂದು ಫಸ್ಟ್ನೇ ಪ್ರಶ್ನೆ ಏನು ಕೇಳ್ತಾರೆ, ನಿಮ್ಮ ಆಧಾರ್ ಕಾರ್ಡ್ ಇದಾವ ಅಂತ ಕೇಳ್ತಾರೆ. ಕಡ್ಡಾಯವಾಗಿದ್ದಾವೆ ಅಂತ. ನೀವು ಕರ್ನಾಟಕದವ್ರ ಅಂತ ಕೇಳ್ತಾರೆ. ಹೌದು, ನಾವು ಕರ್ನಾಟಕದವ್ರೆ ಅಂತ ಹೇಳ್ತಾರೆ. ಕೆಲವರು ಸಿಂಗಲ್ ಪೇರೆಂಟ್ ಇರ್ತಾರೆ, ಸಿಂಗಲ್ ಪೇರೆಂಟ್ ಅಂತ ಕೇಳ್ತಾರೆ. ಸಿಂಗಲ್ ಪೇರೆಂಟ್ ಇದ್ದರೆ ಸಿಂಗಲ್ ಪೇರೆಂಟ್ ಅಂತ ಕೇಳ್ಬೇಕು. ಈ ರೀತಿಯಾಗಿ ನಮ್ಮಲ್ಲಿ ನಮ್ದು ಮೇನ್ ಇಂಪಾರ್ಟೆಂಟ್ ಅಂದರೆ, ನಾವು ಜಾತಿ ಸಮೀಕ್ಷೆ ಮಾಡಬೇಕಾದ್ರೆ ಟೋಟಲ್ ಆಗಿ 8 ಕ್ಯಾಸ್ಟ್ ನಮ್ಮ ಸಬ್ ಕ್ಯಾಸ್ಟ್ ಇದಾವೆ. ನಿಮ್ಮ ಸಬ್ ಕ್ಯಾಸ್ಟ್ ಇಲ್ಲ ಅಂತ ಹೇಳ್ಬೇಕು. ಉಪಜಾತಿ ಯಾವುದೇ ಇಲ್ಲ ನಮ್ಮದು. ನಮ್ಮದು ಮೂಲತಃ ಕಸುಬು ಬಂದ್ಬಿಟ್ಟು ಏನು ಅಕ್ಸಾಲಿತನ ಅಂತಾರೆ, ಬೈಲಲ್ಲಿ ಜೀವನ ಮಾಡೋರು ನಾವು. ಗುಡಾರದಲ್ಲಿ ಜೀವನ ಮಾಡಿ ಹಳೆ ಗುರು ಕೂಡ ನಮ್ಮ ಬೈಲ್ ಪತ್ತಾರಿಕೆ ಕೆಲಸ ಮಾಡ್ತಿದ್ರು. ಹಂಗಾಗಿ ನಮ್ಮನ್ನ ಬೈಲ್ ಪತ್ತಾರ ಅಂತಂದೇಳಿ ಆಡು ಭಾಷೆಯಲ್ಲಿ ಅವ್ರು ಏನು ಮಾಡ್ಬಿಟ್ರು, ಬೈಲಕ್ಸಲಿ ಬೈಲಕ್ಸಲಿ ಅಥವಾ ಅಕ್ಸೆಲ್ರ ಅಂತೇಳಿ ಮಾಡಿದ್ರು. ಸೊ ನೀವು ಒಂದೇ ಉತ್ತರ ಏನು ಕೊಡ್ಬೇಕಂದ್ರೆ, ನಮ್ಮಲ್ಲಿ ಯಾವುದೇ ಉಪಜಾತಿ ಇಲ್ಲ, ಒಂದೇ ಜಾತಿ ಇರೋದು, ಅದು ಬೈಲ್ ಪತಾರ್ ಮಾತ್ರ. ಮತ್ತೆ ಪತ್ತಾರ್ ಅನ್ಬೇಡಿ, ಬೈಲ್ ಪತಾರ್. ಅದು ಕೆಟಗರಿ ಒಂದೇ ಬರ್ತೈತಿ. ಅದನ್ನ ನೀವು ಖಂಡಿತವಾಗ್ಲಿ ಯಾರು ಬಂದು ಕೇಳಿದ್ರು ಅದನ್ನ ಹೇಳ್ಬೇಕು. ಆಮೇಲೆ ನಿಮಗೆ ಮೂಲತಃ ಎಲ್ಲವ್ರು ಅಂತ ಕೇಳ್ತಾರೆ. ನಾವು ಮೂಲತಃ ಕರ್ನಾಟಕದವ್ರೆ. ನಾವು ಅಲ್ಲಿ ಒರಿಸ್ಸಾ ಭಾಷೆಯಿಂದ ಪೂರಿ ಜಗನ್ನಾಥ ಭಾಷೆ ನಮ್ಮದು. ಅವ್ರ ಪೂರ್ವಜರ ಭಾಷೆ ಏನಂತ ಕೇಳ್ತಾರೆ. ಪೂರಿ ಜಗನ್ನಾಥಿ ಒರಿಸ್ಸಾ ಭಾಷೆಯಿಂದ ನಾವು, ಅದಕ್ಕೆ ಲಿಪಿ ಇಲ್ಲ, ಯಾವುದೇ ಲಿಪಿ ಇಲ್ಲ. ನಾವು ಆಡು ಭಾಷೆ ಮಾತಾಡ್ತೀವಿ, ಇದಕ್ಕೆ ಯಾವುದೇ ಲಿಪಿ ಇಲ್ಲ ಅಂತ ಹೇಳ್ಬೇಕು ನೀವು. ಅವ್ರೇನು ಟೋಟಲ್ ಆಗಿ 60 ಪಾಯಿಂಟ್ ಇರ್ತವೆ. 60 ಪಾಯಿಂಟ್. ಈಗ ನಾನು ಕೂಡ ಅದೇ ಸಮೀಕ್ಷೆ ಹೋಗ್ತಿರೋದು. ನನಗೂ ಡ್ಯೂಟಿ ಹಾಕಿದ್ದಾರೆ, ಹೊಸಪೇಟೆ ತಾಲೂಕು ಹಾಕಿದ್ದಾರೆ. ಇನ್ ಕೇಸ್ ಏನಾದರೂ ಕೂಲಿ ಕೇಳಿದರೆ ನಾನೇ ಮಾಡ್ಬೋದು, ಮಾಡಿದ್ರೆ ಹೇಳೋಕ್ಕಾಗಲ್ಲ. ಅರ್ಥ ಆಯ್ತಾ? ಆ ದೃಷ್ಟಿಯಿಂದ ನಿಮಗೆಲ್ಲ ಆಲ್ರೆಡಿ ಮಂಜು ಹೇಳಿದಾನೆ ಅನ್ಸುತ್ತೆ ನಿಮಗೆಲ್ಲ. ಆಮೇಲೆ ಇನ್ನೊಂದು ಮೊಬೈಲಲ್ಲಿ ಇಂಪಾರ್ಟೆಂಟ್ ಹೇಳ್ತೀನಿ. ಎಸ್ಪೆಷಲಿ ಹೊರ ರಾಜ್ಯದಿಂದ ಬಂದಿರ್ತಾರೆ, ಆಂಧ್ರದಿಂದ ಅಥವಾ ತಮಿಳುನಾಡು ಆ ರೀತಿಯಾಗಿ ಬಂದಿರ್ತಾರೆ. ಅವರು ಆಧಾರ್ ಕಾರ್ಡ್ ಇನ್ನೂ ಇರಲ್ಲ. ಅವರು ಮೂಲತಃ ಇಲ್ಲಿಯವರು ಅಂತೇಳಿ ನೀವು ತೋರಿಸ್ಕೊಡ್ತೀರ. ಇಲ್ಲ ಇದು. ಇಲ್ಲ.